KPCC ಕಚೇರಿಯಲ್ಲಿ ನಮ್ಮ DK Shivakumar ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ನಿನ್ನೆ ಮತ್ತು ಮೊನ್ನೆ 2 ದಿನನೂ ಪೂರ್ವಭಾವಿ ಸಭೆಯಾಗಿ ಸಭೆ ಕರೆದಿದ್ರು. ಕರ್ನಾಟಕ ರಾಜ್ಯದಾದ್ಯಂತ MLAಗಳು ಮತ್ತು 2023 ಅಭ್ಯರ್ಥಿಗಳು ಮತ್ತು ಎಲ್ಲ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಸ್ಗೆ ಎಲ್ಲ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಏನಪ್ಪ ಅಂತಂದರೆ, ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರು, ಮಲ್ಲಿಕಾರ್ಜುನ್ ಖರ್ಗೆಜಿಯವರು 5ನೇ ತಾರೀಕು ಕೇಂದ್ರ ಸರ್ಕಾರ ಏನು ನಡೆಸ್ತಿದೆ ಈಗ ಭ್ರಷ್ಟಾಚಾರ, ವಿಶೇಷವಾಗಿ ಕಳೆದ ಒಂದು MLA ಚುನಾವಣೆಯಲ್ಲಿ ನಮ್ಮ ಮಹದೇವಪುರ
Gagan ಸ್ವಲ್ಪ ಹಿಂದೆಗಡೆ.
ಕ್ಷೇತ್ರದ ಆ ಕ್ಷೇತ್ರದಲ್ಲಿ ಸುಮಾರು 25,000 ಹೆಚ್ಚಿನ ಕಳ್ಳ ಮತದಾನಗಳನ್ನ ಅಲ್ಲಿ ಸೃಷ್ಟಿ ಮಾಡಿದರು.
Gagan ಮೊಬೈಲ್ ಸ್ವಲ್ಪ ಹಿಂದೆ.
ಅದನ್ನು ಚುನಾವಣಾ ಆಯೋಗಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟರೂ ಸಹ ಅದು ಚುನಾವಣೆ ನಡೆದೋಗಿತ್ತು. ಆವಾಗ ಏನು ಯಾವುದೇ ಥರದ ಒಂದು ಅಲ್ಲಿ ಕ್ರಮ ತಗೊಂಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಆ ಕೇಂದ್ರ ಸರ್ಕಾರದ ಆ ನೀತಿಯನ್ನು ಏನವರು ಒಂದು ಡಾಮಿನೇಟ್ ಮಾಡ್ತಿದ್ದಾರೆ ಚುನಾವಣಾಧಿಕಾರಿಗಳನ್ನ ಇಟ್ಕೊಂಡು, ಅದನ್ನು ನಿಲ್ಲಿಸಬೇಕು, ಮುಂದಿನ ಬರುವಂಥ ಚುನಾವಣೆಗಳಿಗೆ ಅವಕ್ಕೆಲ್ಲ ಕಡಿವಾಣ ಹಾಕಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರು 5ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಒಂದು ಬೃಹತ್ ಪ್ರತಿಭಟನೆನ ಸುಮಾರು 2 ಲಕ್ಷಕ್ಕೂ ಹೆಚ್ಚಿನ ಜನ ಅವತ್ತು ಆ ಪ್ರತಿಭಟನೆಗೆ ಸೇರಬೇಕು ಅನ್ನೋ ಒಂದು ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ 5,000ಕ್ಕೂ ಹೆಚ್ಚಿನ ಕಾರ್ಯಕರ್ತರು, ಮುಖಂಡರುಗಳು ಹಾಗೂ ಎಲ್ಲ ಮತದಾರ ಬಂಧುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅನ್ನೋ ಒಂದು ಇನ್ಸ್ಟ್ರಕ್ಷನ್ನ ನಮ್ಮ ಪಕ್ಷದ ಅಧ್ಯಕ್ಷರು DK Shivakumar ಅವರು ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರುವಂಥ ಆದೇಶನ ನಾವು ಯಾವತ್ತೂ ಪಾಲನೆ ಮಾಡಿದ್ದೀವಿ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೆ ನಡೆದಂಥ ಭಾರತ್ ಜೋಡೋ ಇರ್ಬೋದು, ಮೇಕೆದಾಟು ಪ್ರೋಗ್ರಾಮ್ಸ್ ಇರ್ಬೋದು, ಸ್ವಾತಂತ್ರ್ಯೋತ್ಸವ ಇರ್ಬೋದು, ಯಾವುದೇ ಕಾರ್ಯಕ್ರಮಗಳಿದ್ರೂ ಕೂಡ ಅಲ್ಲಿ 5,000 ಜನ ಹೇಳಿದ್ರೆ ನಾವು 10,000 ಜನ ಹೋಗಿ ಇವತ್ತು ಕಾಂಗ್ರೆಸ್ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ನಮ್ಮ ಶಿಡ್ಲಘಟ್ಟದ ಪ್ರತಿಯೊಬ್ಬ ಕಾರ್ಯಕರ್ತರ, ಮುಖಂಡರ ಶ್ರಮ ಕೂಡ ಇದೆ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದೀನಿ. ಇವತ್ತು ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ಬರ್ತಾ ಇರೋದ್ರಿಂದ ನಾವೆಲ್ಲರೂ ಕೂಡ 5,000ಕ್ಕೂ ಹೆಚ್ಚಿನ ಜನ ಆ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಆ ಪ್ರತಿಭಟನೆನ ಒಂದು ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂಥ ಕೆಲಸನ ಪ್ರತಿಭಟನೆಯಿಂದ ನಾವೆಲ್ಲರೂ ಸೇರಿ ಅವತ್ತು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಖಂಡಿತ ಮಾಡೇ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇತ್ತೀಚೆಗೆ ಉಸ್ತುವಾರಿ ಸಚಿವರು ನಿಮ್ಮ ಮೇಲೆ ಸಾಕಷ್ಟು ಮುನಿಸ್ಕೊಂಡಿದ್ರು, ಏನು ಕಾರಣ ಸರ್?
ಸರ್, ಈಗ ಉಸ್ತುವಾರಿ ಸಚಿವರಿಗೆ ಇಲ್ಲಿ ಏನಾಗಿದೆ ಅಂದ್ರೆ ಮಿಸ್ಗೈಡ್ ಮಾಡಿದ್ದಾರೆ ಅವರು. ನನ್ನ ಬಗ್ಗೆ ಯಾವುದೇ ಥರದ ಒಂದು ಇದು ಇರಲಿಲ್ಲ, ಮಿಸ್ಗೈಡ್ ಮಾಡಿದ್ದಾರೆ ಕೆಲವರು. ಹಾಗಾಗಿ ಏನಾಯಿತು ಅಂತಂದ್ರೆ, ನಾವು ಹಿಂದೆ ಇಲ್ಲಿ ನನ್ನ ಚುನಾವಣೆ ನಡೆದ ನಂತರ MP ಚುನಾವಣೆ ನಡೀತು. MP ಚುನಾವಣೆಗೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ MP ಇವತ್ತು ಚಿಂತಾಮಣಿಯಲ್ಲೂ ಕೂಡ 7,000 ಅಲ್ಲಿ ಹಿಂದೆ ಬಂದಿದ್ರು ಕೂಡ ನಮ್ಮ ಶಿಡ್ಲಘಟ್ಟದಲ್ಲಿ ಇವತ್ತು ಇಡೀ ನಮ್ಮ ಶಿಡ್ಲಘಟ್ಟ ಇದು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಡಿಸ್ಟಿಕ್ಕಲ್ಲಿ ಕಂಪೇರ್ ಮಾಡಿದ್ರೆ ಶಿಡ್ಲಘಟ್ಟನೇ ಅತಿ ಹೆಚ್ಚು ಓಟ್ ಕೊಡೋದ್ರ ಮುಖಾಂತರ ಇವತ್ತು ಏನು ನಾವು ಕಾಪಾಡ್ಕೊಂಡಿದ್ವಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಇದನ್ನ, ಅದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಏನಾಗಿದೆ, ಇವತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ ಯಾರೋ ಕೂಡ ಮಿಸ್ಗೈಡ್ ಮಾಡಿದ್ದಾರೆ ಬಿಟ್ಟರೆ ನಮ್ಮ ಬಗ್ಗೆ ಯಾವುದೇ ಥರದ ಒಂದು ಅವ್ರಿಗೆ ಇದು ಬೇಜಾರು ಕೂಡ ಇಲ್ಲ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲೇನಾಗ್ತಿತ್ತು, ಸುಮ್ಮನೆ ಹೋಗೋದು ಹೇಳೋದು. ಈಗ ಏನಾಗುತ್ತೆ, ನನ್ನ ಕರ್ತವ್ಯ ಈಗಾಗಲೇ ನಮ್ಮ KPCCಯಿಂದ ಉಸ್ತುವಾರಿಗಳು ಬಂದಿದ್ದಂಥವ್ರು ಅವರು ಕೂಡ ತಿಳಿಸ್ತಿದ್ರು. ನಮ್ಮ DK Shivakumar ಅಣ್ಣವ್ರು 100 ಸಾರಿ ಹೇಳಿರ್ತಾರೆ, ನಮ್ಮ ಪಕ್ಷದ ಅಧ್ಯಕ್ಷರು. ಕಾಂಗ್ರೆಸ್ ಪಕ್ಷ ಅಂತಂದರೆ ಒಂದು ಸಿದ್ಧಾಂತ ಇದೆ. ಆ ಸಿದ್ಧಾಂತ ಏನಪ್ಪ ಅಂತಂದರೆ, ಈಗ ನಮ್ಮಲ್ಲಿ ಯಾರೇ ಅಭ್ಯರ್ಥಿ ಇರಲಿ, MLA ಇರಲಿ, ನಮ್ಮ ಪಕ್ಷಕ್ಕೆ ಇಬ್ಬರು ಒಂದೇನೆ. ಯಾವುದೇ ಒಂದು ಕೆಲಸಗಳು ಅಲ್ಲಿ ಆಗಬೇಕು ಅಂತಂದರೆ ನಮ್ಮ ಪಕ್ಷದಿಂದ ಆ ಒಂದು ಅಭ್ಯರ್ಥಿಯ ಮುಖಾಂತರ ನಡೆಯೋದು ಒಂದು ಸಿದ್ಧಾಂತ, ಒಂದು ಪಕ್ಷದಲ್ಲಿರುವಂಥ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನು ನಮ್ಮ ಅಧ್ಯಕ್ಷರು ಅದನ್ನು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಅದನ್ನು ಪಾಲನೆ ಮಾಡಬೇಕಾಗಿರುವಂಥದ್ದು. ಅದನ್ನು ನಾನು ಪಾಲನೆ ಮಾಡ್ತಿದ್ದೀನಿ. ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಯಾವುದೇ ಒಂದು ಕಾರ್ಯಕರ್ತರುಗಳು ತೊಂದರೆ ಅಂತಂದಾಗ ನಾನು ಅಲ್ಲಿ ಧಾವಿಸ್ತೀನಿ. ಆ ಕೆಲಸನ ಏನೇ ಇರಲಿ ಅಟೆಂಡ್ ಮಾಡುವಂಥ ಕೆಲಸ ಮಾಡ್ತಿದ್ದೀನಿ. ಅದನ್ನು ಏನಾಯಿತು, ಹೋಗಿ ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ ಹೋಗಿ ಮಿಸ್ಗೈಡ್ ಮಾಡಿದ್ರು. ಏನಂತ, ಹಣ ನಿಮ್ಮನ್ನು ಬಿಟ್ಟು ಏನೋ ಮಾಡ್ತಿದ್ದಾರೆ ಅದು ಇದು ಅನ್ನೋಂಥ ಒಂದು ಮಿಸ್ಗೈಡ್ ಕೆಲಸ ಮಾಡಿದ್ದಾರೆ. ನಾನು ಹೇಳ್ತಿರೋದು, ಅವ್ರು ಮಾಡೋಂಥ ಕೆಲಸನ ನಾನು ಅವ್ರಿಗೆ ತೊಂದರೆ ಕೊಡಬಾರ್ದು ಹೆಚ್ಚಿನ, ಯಾಕಂದರೆ ಅವರು ರಾಜ್ಯದ ಮಂತ್ರಿಗಳು, ರಾಜ್ಯದ ಕೆಲಸಗಳು ಜಾಸ್ತಿ ಇರ್ತದೆ, ಇಲ್ಲಿ ನಮ್ಮ ಕ್ಷೇತ್ರಕ್ಕೆ ಒಂದಕ್ಕೆ ಮೀಸಲಾಗಿರೋಕ್ಕಾಗೋದಿಲ್ಲ ಅನ್ನೋ ಒಂದು ಉದ್ದೇಶದಿಂದ ನನ್ನ ಕ್ಷೇತ್ರ, ಯಾಕಂದರೆ ನಾನು 2023ರಲ್ಲಿ ಅಭ್ಯರ್ಥಿಯಾಗಿ ಇಲ್ಲಿ ಕಂಟೆಸ್ಟ್ ಮಾಡಿದ್ದೀನಿ. ನಮ್ಮ KPCC ಅಧ್ಯಕ್ಷರ ಮಾರ್ಗದರ್ಶನದಂತೆ ನನ್ನ ಕ್ಷೇತ್ರದ ಕಾರ್ಯಕರ್ತರುಗಳು, ಮುಖಂಡರುಗಳ ತೊಂದರೆ ನಿಭಾಯಿಸೋದು ನನ್ನ ಕರ್ತವ್ಯ. ಯಾಕಂದ್ರೆ ನನಗೆ ಓಟ್ ಹಾಕಿದ್ದಾರೆ ಇರಲಿ, ಸೋತಿರ್ಬೋದು, ಗೆದ್ದಿರ್ಬೋದು, ಎಷ್ಟೇ ಓಟ್ ತೆಗ್ದಿರ್ಬೋದು, ಅವರ ಕಷ್ಟಕ್ಕೆ ನಿಲ್ಲಬೇಕಾಗಿರೋದು ನನ್ನ ಕರ್ತವ್ಯ, ನಾನು ಮಾಡ್ತಾ ಇದ್ದೀನಿ. ಯಾವುದೇ ಒಂದು ನಾಮಿನಿಗಳ ವಿಚಾರ ಬಂದಾಗ ಡೈರಿ ಚುನಾವಣೆಗಳು ನಡೀತು, 103 ಡೈರಿ ಚುನಾವಣೆಗಳು ಮಾಡಿಸಿದ್ದೀನಿ. ಚುನಾವಣೆಗಳಿಗೆ ನಾಮಿನಿಗಳು ಮಾಡಿ ಎಲ್ಲ ಚುನಾವಣೆಗಳಲ್ಲೂ ಅತಿ ಹೆಚ್ಚಿನ ಡೈರಿಗಳು ಗೆಲ್ಲುವಂತೆಯೂ ಮಾಡ್ಕೊಂಬಂದಿದ್ದೀವಿ. ಅದಕ್ಕೆಲ್ಲ ಇದಕ್ಕೂ ಸಹಕಾರ ಇದೆ. ಅವ್ರಿಗೆ ಯಾರೋ ಹೋಗಿ ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನ ಸಲ್ಲಿಸಿರ್ತಾರೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಏನೇ ಒಂದು ದೊಡ್ಡ ಪಕ್ಷ ಇದು, ಏನೇ ಒಂದು ಸಣ್ಣ ಪುಟ್ಟ ತೊಡಕುಗಳಿದ್ರೂ ಕೂಡ ನಾವೆಲ್ಲ ಸರಿಪಡಿಸುವಂಥ ಕೆಲಸ ಮಾಡ್ಕೋತೀವಿ. ನಾವೀಗಾಗಲೇ ನಮ್ಮ ಪಕ್ಷದ ಅಧ್ಯಕ್ಷರಿಗೆ DK Shivakumar ಅಣ್ಣವ್ರಿಗೂ ಇಲ್ಲಿನ ವಿಚಾರಗಳು ಹೇಳಿದಾಗ ನಾವೆಲ್ಲ ಕೂತು ಸರಿಪಡಿಸ್ಕೊಳ್ಳೋಣ, ನಮ್ಮ ಪಕ್ಷ ಒಗ್ಗಟ್ಟಾಗಿರ್ಬೇಕು ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ನನಗೆ ಅವ್ರ ಬಗ್ಗೆ ಗೌರವನೂ ಇದೆ. ಅವ್ರಿಗೆ ಯಾರೋ ಏನು ಮಾಡ್ತಾರೆ, ಎಲ್ಲೋ ಕೂತು ಸುಮ್ಮನೆ ಅವ್ರಿಗೆ ಪಿತೂರಿಗಳನ್ನ ಹೊಡೆದುವಂಥ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೂ ಅಲ್ಲಿ ಬೇಕಂತ ಹೇಳಿರೋ ಮಾತು ಅಲ್ಲ ಅದು. ಅವತ್ತೇನು ಮಾಡಿದ್ರು, ಅನ್ಫಾರ್ಚುನೇಟ್ಲಿ ನನಗೂ ನೋಡ್ತಾ ಇದ್ದೆ, ಪಕ್ಕದಲ್ಲಿ ರಾಜೀವ್ ಗೌಡ್ರ ರಾಜೀವ್ ಗೌಡ್ರ ಅಂತ ಒತ್ತಿ ಒತ್ತಿ ಸುಮ್ಮನೆ ಸುಮ್ಮನೆ ಕೇಳಿಸ್ತಾ ಇದ್ರು. ಅವರು ಉದ್ದೇಶಪೂರ್ವಕವಾಗಿ ಮಾತು ಹೇಳಿಲ್ಲ. ಖಂಡಿತ ಅವ್ರ ಬಗ್ಗೆ ಒಳ್ಳೆ ಗೌರವ ಇದೆ ಅನ್ನೋ ಮಾತನ್ನು ಹೇಳ್ತಿದ್ದೀನಿ. ಕಾಂಗ್ರೆಸ್ ಪಕ್ಷದಲ್ಲಿ ಏನು ಸಿದ್ಧಾಂತ ಇದೆ, ಈಗ ಏನು ನಮ್ಮ DK Shivakumar ಅವರ ಅಧ್ಯಕ್ಷ ಇರ್ಬೋದು, ಸಿದ್ದರಾಮಯ್ಯವ್ರು ಇರ್ಬೋದು, ನಮ್ಮ ಪಕ್ಷದ ಬಗ್ಗೆ ಏನೆಲ್ಲ ಇಡೀ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಎಲ್ಲ 224 ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಯಾರು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳಿರ್ಬೋದು, MLAಗಳನ್ನ ಯಾವ ರೀತಿ ನಡೆಸ್ಕೊತಾ ಇದ್ದಾರೆ, ನನ್ನೂ ಕೂಡ ಅದೇ ರೀತಿ ನಡೆಸ್ಕೋಬೇಕು ಅನ್ನೋ ಮಾತನ್ನು ಕೂಡ DK Shivakumar ಅಣ್ಣವರು ಉಸ್ತುವಾರಿ ಮಂತ್ರಿಗಳಿಗೂ ಹೇಳಿದ್ದಾರೆ. ಮುಂದೆ ಆ ಥರದ್ದೇನಾದ್ರು ಉದ್ಭವ ಆದರೆ ಅವ್ರು ಕೂತು ಮಾತಾಡ್ತಾರೆ ಅನ್ನೋ ಮಾತು ಕೂಡ ಆಲ್ರೆಡಿ ನಮ್ಮ DK Shivakumar ಅಣ್ಣ ಹೇಳಿದ್ದಾರೆ. ಹಂಗಾಗಿ ಏನು ತೊಂದರೆ ಬರೋದಿಲ್ಲ, ಅದ್ರ ಬಗ್ಗೆ ಯಾವುದೂ ಕೂಡ ಇಲ್ಲ ಸಲ್ಲದು, ನಾವು ತಲೆ ಕೆಡಿಸ್.